2025 Job Mela. Thank you, ladies and gentlemen. With Vinay Kumar Sorke sir ಅವರು ಹಾಗೂ all the dignitaries who are there on the dais. It's a very proud moment, ladies and gentlemen. We are the witness to this beautiful program. ಮಾನ್ಯ ಶಾಸಕರಾಗಿರ್ತಕ್ಕಂತಹ ನೆಚ್ಚಿನ ಮೆಚ್ಚಿನ ಶ್ರೀಯುತ ಗುರುಮಿ. Please note, this is a very important occasion for all of us. ಶ್ರದ್ಧಾವಾನ್ ಲಭತೆ ಜ್ಞಾನ. Jnana is light and Jnana is power. And we wish all the students who are here to be employed gainfully in the companies which are here to recruit you. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರು ಇದಕ್ಕೆ ಸಾಕ್ಷಿಯಾಗಬೇಕು. ವಿದ್ಯಾರ್ಥಿಗಳು ಕೂಡ, ಬಂದಿರತಕ್ಕಂಥ ಉಪನ್ಯಾಸಕರು, the invitees, all of you. ನಾಲ್ಕನೇ ಆವೃತ್ತಿಯ ಜಾಬ್ ಮೇಳ ಕಾರ್ಯಕ್ರಮ. ಶ್ರೀಯುತ ಮಟ್ಟ ರತ್ನಾಕರ್ ಹೆಗಡೆಯವರು, ಹರಿಪ್ರಸಾದ್ ರೈ ಅವರು, ಜಾಬ್ ಫೇರ್ನ ರಿಕ್ರೂಟ್ಮೆಂಟ್ ಡ್ರೈವ್ ಡಾಕ್ಟರ್ ದಿವ್ಯಾರಾಣಿ ಮೇಡಮ್ ಅವರು, ಶ್ರೀಯುತ ವಾಸುದೇವ್ ಶೆಟ್ಟಿ ಅವರು, ಎಲ್ಲರೂ ಕೂಡ, ರಜನಿ ಮೇಡಮ್, ಹಾಗೆಯೇ ವೈಸ್ ಪ್ರಿನ್ಸಿಪಲ್.
ಇತ್ತು. ಡಾಕ್ಟರ್ TMA pi ಅವರ ಒಂದು ನೇತೃತ್ವದಲ್ಲಿ ಇಡೀ ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳನ್ನ ಆಕರ್ಷಿಸುವಂತ ವಿದ್ಯಾಸಂಸ್ಥೆಯಾಗಿ ಇವತ್ತು ಪ್ರತಿಷ್ಠಿತವಾದಂತ ಆಸ್ಪತ್ರೆಯಾಗಿ ಇವತ್ತು ಮೂಡಿ ಬರುವಂತ ಅವಕಾಶ ನಾವು ಕಂಡಿದ್ದೇವೆ. ಅವರ ನೇತೃತ್ವದಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಕೂಡ ಪ್ರಾರಂಭ ಆಯಿತು. ಹೆಚ್ಚಿನ ಅಂಶ ಒಂದು ಸಂದರ್ಭದಲ್ಲಿ ಭೂಮಸೂದೆ ಕಾನೂನು ಅನುಷ್ಠಾನಕ್ಕೆ ಬಂದಂತ ಸಂದರ್ಭದಲ್ಲಿ ಶ್ರೀಯುತ ಸುಂದರಾಮ್ ಶೆಟ್ಟಿ ಅವರು ಇವತ್ತು ಏನು ಭೂಮಿ ಕಳ್ಕೊಂಡಿದ್ದಾರೆ, ಆ ಕುಟುಂಬಕ್ಕೆ ಒಂದು ದಾರಿದೀಪವನ್ನು ತೋರಿಸುವಂತ ಕೆಲಸ ಕಾರ್ಯವನ್ನು ಅಂದಿನ ದಿವಸದಲ್ಲಿ ಇವತ್ತು ನಡೆಸಿದ್ರು. ಅದೊಂದು ವರದಾನ ಆಯ್ತು ಅಂತ ಹೇಳಿ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಪ್ರತಿಭೆಗಳು ಏನು ಉಂಟು ಅದಕ್ಕೆ ಒಂದು ಸದಾವಕಾಶ ಬಾಗಿಲು ತೆರೆದಂತ ರೀತಿಯಲ್ಲಿ ಬರೇ ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯ ಮಾತ್ರ ಅಲ್ಲ, ರಾಷ್ಟ್ರ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಅವಕಾಶಗಳು ಒದಗಿ ಬಂತು ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಶ್ರೀಯುತ ಸಕಾರಾಮ್ರವರು, ನಮ್ಮ ಅಶೋಕ್ ಶೆಟ್ರು, ಇಲ್ಲಿಯ ಎಲ್ಲ ಟ್ರಸ್ಟಿಗಳು ಒಟ್ಟಾಗಿ ಸೇರ್ಕೊಂಡು ಇವತ್ತು ಈ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡುವಂತ ಕೆಲಸ ಕಾರ್ಯ ಮಾಡಿದ್ದಾರೆ. ನಾವೆಲ್ಲ ತಿಳ್ಕೊಂಡೆವು, ಕಲ್ಯಾಣ ಮಂಟಪ ಅಂತ ಹೇಳಿದ್ರೆ ಬರೀ ಮದುವೆ ಅಥವಾ ಪ್ರತಿಷ್ಠಿತ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಅಂತ ಹೇಳಿ. ಆದ್ರೆ ನಮ್ಮ ಅಶೋಕ್ ಶೆಟ್ಟರವರ ದೂರದೃಷ್ಟಿತ್ವ ಇವತ್ತು ಏನು ಸಮಾಜದಲ್ಲಿ ಅತ್ಯಂತ ಪ್ರಭಾವಿತವಾದಂತ ಸಮಸ್ಯೆ ಉಂಟ, ಆ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಇವತ್ತೊಂದು ಚಾಲನೆ ಕೊಡುವಂತ ಇದು ಕುಂಟಲ್ ನಗರ ಅನ್ನುವಂತ ಊರು ಇವತ್ತು ಅಜ್ಜರಕಾಡು ಅಂತ ಹೇಳ್ತೇವೆ. ಅಜ್ಜರಕಾಡು ಇವತ್ತು ಹೆಸರು ಅಜ್ಜರಕಾಡು, ಆದ್ರೆ ಇವತ್ತು ಅನೇಕ ಕ್ರೀಡಾಳುಗಳಿಗೆ ಸಾಕಷ್ಟು ರೀತಿಯ ಸದಾವಕಾಶ ಒದಗಿಸುವಂತ ಕೆಲಸ ಕಾರ್ಯ. ಕುಂಟಲಕಾಡು ಇವತ್ತು ನಮ್ಮ ಯುವಕ ಯುವತಿಯರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಿರುದ್ಯೋಗ ಸಮಸ್ಯೆಯನ್ನ ಯಾವ ರೀತಿ ಉಜ್ವಲವಾದಂತ ಸಮಸ್ಯೆ ಉಂಟ ಅದರ ಪರಿಹಾರಕ್ಕೋಸ್ಕರ ಚಾಲನೆ ಕೊಡುವಂತ ಕೇಂದ್ರವಾಗಿ ಇವತ್ತು ಪರಿವರ್ತನೆ ಆಗಿದೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾಗಿದೆ. ಹೆಚ್ಚಿನ ಅಂಶ ಇತ್ತೀಚಿನ ದಿವಸ ಎಲ್ಲಿವರೆಗೆ ನಮ್ಮ ರಾಜ್ಯದ ತಲಾದಾಯ 2.24%, 2,04,000. ನಮ್ಮ ತಲಾದಾಯ 5.5, 5,05,000 ರೂಪಾಯಿ ನಮ್ಮ ತಲಾದಾಯ, ಪ್ರತಿಯೊಬ್ಬ ಮನೆಯ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯವರ ತಲಾದಾಯ. ಇದು ಯಾಕೆ ಈ ರೀತಿಯಲ್ಲಿ ರಾಜ್ಯದ ತಲಾದಾಯಕ್ಕಿಂತ ಡಬಲ್ ಆದಾಯ ನಮ್ದಾಯ್ತು ಅಂತ ಹೇಳಿದ್ರೆ ನಮ್ಮಲ್ಲಿರುವಂತ ಇಚ್ಛಾಶಕ್ತಿ, ನಮ್ಮಲ್ಲಿರುವಂತ ಬುದ್ಧಿವಂತಿಕೆ, ನಮ್ಮಲ್ಲಿರುವಂತಹ ಕೌಶಲ್ಯ ಅಭಿವೃದ್ಧಿ, ಪ್ರಾವೀಣ್ಯತೆ, ಇದರಿಂದಾಗಿ ಇವತ್ತು ಈ ಒಂದು ರೀತಿಯ ಒಂದು ಡಬಲ್ ಆಗಿ ತಲಾದಾಯ ಬರುವಂತ ಅವಕಾಶಗಳಾಗಿದೆ. ಅಂದಿನ ದಿವಸದಲ್ಲಿ ಅಂತ ವಿದ್ಯಾಕ್ಷೇತ್ರಗಳಿರ್ತಿದ್ರೆ, ಅಂತ ಕೌಶಲ್ಯ ಅಭಿವೃದ್ಧಿಗಳಿರ್ತಿದ್ರೆ ಇನ್ನಷ್ಟು ಉಜ್ವಲವಾಗಿ ಬೆಳವಣಿಗೆ ಆಗುವಂತ ಅವಕಾಶಗಳಿರ್ತಿತ್ತೋ ಏನೋ.